ಸ್ಪೆಷಲ್ ಊಟ ತುಂಬ ಸ್ಪೆಷಲ್. ಯಾಕೆ ಅಂದರೆ ನಾವು ಇಡೀ ವಾರ ವಿಮೆನ್ಸ್ ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಈ ಮಾರ್ಚ್ 8ನೇ ತಾರೀಕು ವರ್ಲ್ಡ್ ವಿಮೆನ್ಸ್ ಡೇ. ಎಲ್ಲರೂ ಇಡೀ ಪ್ರಪಂಚದಲ್ಲಿ ವಿಮೆನ್ಸ್ ಡೇನ ಆಚರಿಸ್ತಾರೆ. ಹಾಗಿದ್ಮೇಲೆ ಬೊಂಬಾಟ್ ಭೋಜನ ಕಾರ್ಯಕ್ರಮದಲ್ಲೂ ಆಚರಿಸಬೇಕು ಅನ್ನೋದು ನಮ್ಮ ಆಸೆ. ಹಾಗಾಗಿ ಇಡೀ ವಾರ ನಾವು ಬೇರೆ ಬೇರೆ ಸಾಧಕಿಯರನ್ನ ಇಲ್ಲಿ ಕರೆದು ಅವ್ರ ಬಗ್ಗೆ ಒಂದಷ್ಟು ತಿಳ್ಕೊಂಡು ಅವ್ರಿಗೊಂದು ಅಡುಗೆ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಉದ್ದೇಶ. ಇವತ್ತೊಬ್ಬರು ಸ್ಪೆಷಲ್ ಅತಿಥಿ ಬರ್ತಾ ಇದ್ದಾರೆ. ಇವರು ವೃತ್ತಿಯಲ್ಲಿ ಚಾರ್ಟರ್ಡ್ ಅಕೌಂಟೆಂಟು, ಆದರೆ ಪ್ರವೃತ್ತಿಯಲ್ಲಿ ಆಂಟ್ರಪ್ರಿನರ್. ಆಂಟ್ರಪ್ರಿನರ್ ಆಗಿ ಇವರು ಒಂದು ಹೋಟೆಲ್ ಚೈನ್ನ ಶುರು ಮಾಡಿದ್ರು. ಇವರು ಇವರ ಯಜಮಾನರು ಸೇರಿಕೊಂಡು. ಎಂಥ ಅದ್ಭುತವಾದ ಚೈನ್ ಅಂದರೆ ಇಡೀ ಇಂಡಿಯಾದಲ್ಲೇ ಸಂಚಲನ ಮೂಡಿಸಿದಂಥ ಒಂದು ಚೈನ್, ಹೋಟೆಲ್ ಚೈನು. ಅದು ಯಾವುದಪ್ಪ ಅಂದರೆ ರಾಮೇಶ್ವರಂ ಕೆಫೆ. ಈ ರಾಮೇಶ್ವರಂ ಕೆಫೆಯ ಮಾಲೀಕರು ಇವತ್ತು ಬಂದಿದ್ದಾರೆ. ಅವ್ರ ಜೊತೆ ಒಂದಷ್ಟು ಹರಟೆ ಹೊಡೆದು ಒಂದು ಅಡುಗೆ ಮಾಡ್ಕೊಡೋಣ ಅವ್ರಿಗೆ. ನಮ್ಗೆ ಇವತ್ತು ಪರೀಕ್ಷೆ. ಪರೀಕ್ಷೆ ಏನಪ್ಪ ಅಂದರೆ ಹೋಟೆಲ್ನವ್ರಿಗೆ ನಾವೊಂದು ಅಡುಗೆ ಮಾಡಿಕೊಡೋ ಅಂತ ಒಂದು ಪರೀಕ್ಷೆ. ನೋಡೋಣ, ಪಾಸ್ ಆಗ್ತೀವಾ ಫೇಲ್ ಆಗ್ತೀವಾ. ತಡ ಮಾಡೋದು ಬೇಡ, ಕರೆದ್ಬಿಡ್ತೀನಿ. Ladies and gentlemen, please welcome Divya Raghav. ನಮಸ್ಕಾರ ನಮಸ್ಕಾರ, ಬರಬೇಕು ಬರಬೇಕು. Welcome to Bombat Bhojana.
Thank you, thank you very much.
I am so happy that you could find time ನನ್ನ ಕಾರ್ಯಕ್ರಮಕ್ಕೆ ಬರೋದಕ್ಕೆ. I know you are very busy. ನಿಮ್ಮ ಪ್ರಾಜೆಕ್ಟ್ಸ್ಗಳು ತುಂಬ ನಡೀತಿದೆ ಆಲ್ ಓವರ್. ಇವಾಗ ಇಂಡಿಯಾದಲ್ಲಿ 2-3 ಕಡೆ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತ ಕೇಳ್ಪಟ್ಟೆ. So you are very busy. ಆದರೂ ನಾನು ಕೇಳಿದ ತಕ್ಷಣ ಪ್ರೀತಿಯಿಂದ ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.
ನೀವು ಕರೆದ್ರೆ ನಾವು ಯಾವಾಗ ಬೇಕಾದರೂ ಬರ್ತೀವಿ sir.
So nice of you, thank you.
Yes sir.
So ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ನಿಮ್ಗೊಂದು ಅಡುಗೆ ಮಾಡ್ಕೊಡ್ಬೇಕು. ಸ್ವೀಟ್ ಬೇಕಾ ಖಾರ ಬೇಕಾ?
Sweet.
ಸ್ವೀಟಾ?
Yes.
Okay, ಒಂದು ಸ್ಪೆಷಲ್ ಖೀರ್ ಮಾಡ್ಕೊಡ್ತೀನಿ.
ಓಕೆ.
ಪಾಯಸ ಅಂದರೆ ಪಾಯಸ ಅಲ್ಲ, ಅದು ಖೀರ್, ಅದು ರೈಸಲ್ಲಿ ಮಾಡುವಂಥದ್ದು.
Okay. ಹಾಂ, Yes sir.
ಸೊ ಮಾಡ್ಕೊಡ್ಲಾ? Okay, ಅದಕ್ಕೆ ನಾನು ಇಟ್ಟಿರೋ ಹೆಸರು ಏನು ಗೊತ್ತಾ? ಗಾಜರ್ ಖೀರ್ ಅಂತ.
ಗಾಜರ್ ಖೀರ್.
ಗಾಜರ್ ಅಂದರೆ ಕ್ಯಾರೆಟ್.
ಕ್ಯಾರೆಟ್.
ಕ್ಯಾರೆಟಲ್ಲಿ ಮಾಡುವಂಥ ಒಂದು ಖೀರು. ಕ್ಯಾರೆಟ್ ಆ್ಯಂಡ್ ರೈಸ್ ಕಾಂಬಿನೇಷನ್ ಯಾರೂ ಮಾಡಿಲ್ಲ, ಬಟ್ ತುಂಬ ಚೆನ್ನಾಗಿರುತ್ತೆ ಅದು.
ಯಾರೂ ಮಾಡಿಲ್ಲ, ಕೇಳಿಲ್ಲ ನಾನು. Yes sir.
So ಇವತ್ತಿನ ಸ್ಪೆಷಲ್ಲು ಗಾಜರ್ ಖೀರ್.
ಗಾಜರ್ ಖೀರ್ ಮಾಡುವ ವಿಧಾನ: ಕುಕ್ಕರ್ಗೆ 2 ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ ಅದಕ್ಕೆ ದೊಡ್ಡ ದೊಡ್ಡದಾಗಿ ಕತ್ತರಿಸಿದ 3 ಕ್ಯಾರೆಟ್, ಸ್ವಲ್ಪ ಬೀಟ್ರೂಟ್ ಹಾಕಿ ತುಪ್ಪದಲ್ಲಿ ಚೆನ್ನಾಗಿ ಹುರಿದು ಅದಕ್ಕೆ ಅರ್ಧ ಲೀಟರ್ ಹಾಲು ಹಾಕಿ ಕುದಿಸಿ. ಕುದಿ ಬಂದಾಗ ಕುಕ್ಕರ್ನ ಮುಚ್ಚಳ ಮುಚ್ಚಿ 3 ವಿಸಿಲ್ ಕೂಗಿಸಿ. ನೆನೆಸಿಟ್ಟ 1 ಕಪ್ ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕಿ ತರಿತರಿ ಆಗುವಂತೆ ಮಾಡಿಕೊಳ್ಳಿ. ಕುಕ್ಕರ್ ಕೂಗಿ ಕೂಲ್ ಆದ ನಂತರ ಹಾಲಿನಲ್ಲಿ ಬೆಂದ ಕ್ಯಾರೆಟ್ ಮತ್ತು ಬೀಟ್ರೂಟ್ ಅನ್ನು ಮ್ಯಾಶರ್ನಿಂದ ಚೆನ್ನಾಗಿ ಮ್ಯಾಶ್ ಮಾಡಿ ನಂತರ ಪುಡಿ ಮಾಡಿದ ಅಕ್ಕಿಯನ್ನು ಸೇರಿಸಿ 1 ಅಳತೆಗೆ 3 ಅಳತೆಯಷ್ಟು ಹಾಲು ಹಾಕಿ ಮಿಕ್ಸ್ ಮಾಡಿ ಕುದಿಸಿ. ಅಕ್ಕಿ ತರಿ ಬೇಯಲು ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಸಿಲ್ ಕೂಗಿಸಿ. ಕುಕ್ಕರ್ ಕೂಗಿ ಕೂಲ್ ಆದ ಮೇಲೆ ಬೆಂದ ಪದಾರ್ಥಗಳನ್ನು ಒಂದು ಪ್ಯಾನ್ಗೆ ವರ್ಗಾಯಿಸಿ ಮತ್ತಷ್ಟು ಹಾಲು, 1 ಕಪ್ ಸಕ್ಕರೆ ಹಾಕಿ ಕುದಿಯಲು ಇಡಿ. ಒಗ್ಗರಣೆ ಪಾತ್ರೆಗೆ 3 ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ 10ರಿಂದ 15 ಗೋಡಂಬಿ ಹಾಕಿ. ಗೋಡಂಬಿ ಹೊಂಬಣ್ಣ ಬರುವವರೆಗೂ ತುಪ್ಪದಲ್ಲಿ ಹುರಿದು ದ್ರಾಕ್ಷಿ ಸೇರಿಸಿ ಬಾಡಿಸಿಕೊಳ್ಳಿ. ಮಿಶ್ರಣ ಚೆನ್ನಾಗಿ ಕುದಿಯಲು ಶುರು ಆದಾಗ ಅದಕ್ಕೆ 1 ಕಪ್ ಕಂಡೆನ್ಸ್ಡ್ ಮಿಲ್ಕ್ ಹಾಕಿ ಮಿಕ್ಸ್ ಮಾಡಿ ತಳ ಹಿಡಿಯದಂತೆ ಕೆದಕುತ್ತಾ ಕುದಿಸಿ. ಅದಕ್ಕೆ ತುಪ್ಪದಲ್ಲಿ ಕರೆದ ಗೋಡಂಬಿ, ದ್ರಾಕ್ಷಿ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿದರೆ ಗಾಜರ್ ಖೀರ್ ಸವಿಯಲು ಸಿದ್ಧ.
ಗಾಜರ್ ಖೀರ್ ಟೇಸ್ಟ್ ಮಾಡಿ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿದ್ದರೆ ಚೆನ್ನಾಗಿಲ್ಲ ಅಂತೇಳಿ.
ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ.
ಬಿಸಿ ಇದೆ, ಹುಷಾರು.
Yes sir, very good, very delicious, very good, very healthy.
ಚೆನ್ನಾಗಿದೆಯಾ? Yeah,
Yes,
texture ಎಲ್ಲ ಸರಿಯಾಗಿದೆಯಾ? ಬಾಯಿಗೆ ಎಲ್ಲ ಸಿಗತ್ತಾ?
ತುಂಬ ಚೆನ್ನಾಗಿದೆ. ಎಲ್ಲವೂ ಬಾಯಿಗೆ ಸಿಗುತ್ತೆ. ಕ್ಯಾರೆಟು, ಅಕ್ಕಿ, ಡ್ರೈ ಫ್ರೂಟ್ಸು, ತುಪ್ಪದ ಘಮ. Very good. Everything is in proper consistency. ನಾವು ಟ್ರೈ ಮಾಡ್ಬೋದು ಮನೇಲಿ ಮಗುಗೆ, ತುಂಬ ಚೆನ್ನಾಗಿದೆ.
ಓ ಯಾ, ಪರ್ಫೆಕ್ಟ್.
ಯೂಶಲಿ ಎಲ್ಲ ಬರೀ ಕ್ಯಾರೆಟಲ್ಲಿ ಹಲ್ವಾ ಮಾಡ್ತಾರೆ, ಬರೀ ಕ್ಯಾರೆಟ್ ಹಲ್ವಾ ಮಾಡ್ತಾರೆ. So this is an fantastic dish addition to desserts.
ಹೌದು, ಈ ಅಕ್ಕಿ ಮತ್ತು ಕ್ಯಾರೆಟ್ ಕಾಂಬಿನೇಷನ್ ಯಾರೂ ಟ್ರೈ ಮಾಡಿಲ್ಲ. ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಅಲ್ಲಿಗೆ ಸಿಕ್ಕಿದಾಗ ಅಗಿಯಕ್ಕೆ ಭಾಳ ಖುಷಿ ಆಗುತ್ತೆ. ಸ್ವೀಟು ಕರೆಕ್ಟಾಗಿದೆ. ಏಲಕ್ಕಿ ಘಮ ಘಮ್ಮನ್ ಬರುತ್ತೆ, ತುಪ್ಪದ ಘಮ ಘಮ್ಮನ್ ಬರುತ್ತೆ. ಅದ್ಭುತವಾಗಿದೆ, ಸೂಪರ್.